ಕೂಡ ಅವ್ರು ಏನು ಮಾಡಿಲ್ಲ. ಇದು ಮಧ್ಯದಲ್ಲಿ ಏನಾಗಿದೆ, ಇಡೀ ನಮ್ಮ ಕೆಜಿಎಫ್ನಲ್ಲಿ ಇರುವ ಎಲ್ಲ ಜನರು ಇದಕ್ಕೆ ಒಂದು ಬೆಂಬಲ ಕೊಟ್ಟಿದ್ದಾರೆ. All walks of life, all section of the people, they are given their support, irrespective of anything ಕೊಟ್ಟಿದ್ದಾರೆ. ಬಂಗಾರಪೇಟೆಯಿಂದ ಬಂದಿದೆ, ಬೇರೆ ಬೇರೆ ಕಡೆ ಎಲ್ಲ ಕೂಡ ನಮಗೆ ಕಂಪ್ಲೀಟ್ ಸಪೋರ್ಟ್ಸ್ ಬಂದಿದೆ. ಇಷ್ಟೆಲ್ಲ ಆಗಿ ಕೂಡ ಈಗ ಮ್ಯಾನೇಜ್ಮೆಂಟ್ ಯಾವುದಕ್ಕೂ ರೆಸ್ಪಾಂಡ್ ಮಾಡಿಲ್ಲ, ಇದುವರೆಗೆ ಕರೆದಿಲ್ಲ. ಅವ್ರು ಏನು ಹೇಳ್ತಾರೆ, "We don't have any relationship between you and me, you and go ask the contractor" ಅಂತ ಹೇಳ್ತಾರೆ. ಸೊ ಈಗ ಒಂದು ಕಾರ್ಮಿಕರು, ಈಗ ಶಿವಕುಮಾರ್ ಇದ್ದಾರೆ, is a president of that union. When he enters to the BEML premises, ಅವ್ರು ಎಲ್ಲಿ ಹೋಗಿ ಕೆಲಸ ಮಾಡ್ತಾರೆ? ನಮ್ಮ ಅಡ್ವೊಕೇಟ್ಸ್ ಎಲ್ಲ ಇದ್ದಾರೆ, they should tell that one. ಯಾರು ಕೆಲಸ ಮಾಡ್ತಾರೆ ಅವರು? Dozers, they are producing the dozers. ಯಾರು ಡೋಸರ್ ಪ್ರೊಡ್ಯೂಸ್ ಮಾಡ್ತಾರೆ? ಕಾಂಟ್ರಾಕ್ಟರ್ ಡೋಸರ್ ಪ್ರೊಡ್ಯೂಸ್ ಮಾಡ್ತಾರೆ ಅವರು. Whether they producing the dozers for contractor, they are producing to the BEML. When they produce the dozer, when they produce their equipment, the profit, the turnover, everything relates to the management, the owner of that company. So ಅವರು ಈಗ ಏನು ಹೇಳ್ತಾರೆ, ನಮಗೆ ಅದರಲ್ಲಿಂದ ಪಾಲು ಕೊಡಿ, you give a thing for us ಅಂತ ಕೇಳ್ತಾರೆ. ಸೊ ಕೇಳುವಾಗ ಏನು ಬರುತ್ತೆ, ಅವರು ಮ್ಯಾನೇಜ್ಮೆಂಟ್ ಏನಿದ್ದಾರೆ, ಮಿನಿಮಮ್ ವೇಜಸ್ ನಾವು ಕೊಡ್ತಾ ಇದ್ದೀವಿ, we are already paying your minimum wages. We are not disputing that you are not giving the minimum wages. We should be very clear. Minimum Wages Act 1948ನಲ್ಲಿ ಏನು ಹೇಳುತ್ತೆ? Minimum wages should be paid to everyone. Even if it is a sick industry, that should be paid. Minimum wage is paid for a sustainability. ಅವ್ರನ್ನ ಜೀವನ ಮಾಡೋಕ್ಕೆ ಮಿನಿಮಮ್ ವೇಜಸ್ ಕೊಡ್ತಾರೆ. ಸೊ ಮಿನಿಮಮ್ ವೇಜಸ್ ಕೊಡಬೇಕಂತ ನಾವು ಕೇಳಿಲ್ಲ. ನಾವು ಕೇಳೋದು, ನಾವು ದುಡಿಯೋದು ನಿಮಗೆ ಲಾಭ ಬರುತ್ತೆ, ಉತ್ಪಾದನೆ ಜಾಸ್ತಿ ಆಗುತ್ತೆ, ಆ ಉತ್ಪಾದನೆಯಿಂದ ನಮಗೆ ಶೇರ್ ಕೊಡಿ ಅಂತ ಕೇಳ್ತೀವಿ, ಅದರಿಂದ ನೀವು ಬೆಲೆ ಕೊಡಿ ಅಂತ. ಇದು ಕೊಟ್ಟಿಲ್ವಾ? ಲಾಸ್ಟ್ ಟೈಮ್ ಕೊಟ್ಟಿದ್ರ ನೀವು? ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಕೊಟ್ಟಿದ್ರೆ, ಇದೇ ಕಾಂಟ್ರಾಕ್ಟ್ ವರ್ಕರ್ಸ್, ಕಾಂಟ್ರಾಕ್ಟ್ ಆಪರೇಟರ್ಸ್ ಕೊಟ್ಟಿದ್ರ, TCL ಏನು TCL WCL ಅಂತ ಹೇಳ್ತಾರೆ, ಅವ್ರಿಗೂ ಕೊಟ್ಟಿದ್ರ. ಸೊ ಅದು ರಿವೈಸ್ ಮಾಡಿ ಅಂತ ಕೇಳೋದು. ಈ ಚಾರ್ಟರ್ ಆಫ್ ಡಿಮಾಂಡ್ನಲ್ಲಿ ವೇಜಸ್ ಹೈಕ್ ಮಾಡಿ ಅಂತ ಕೇಳುವಾಗ you revise that one. Last time ನೀವು 25 ರೂಪಾಯಿ ಕೊಟ್ಟಿದ್ರ, now they are asking pay more, ಜಾಸ್ತಿ ಆಗುತ್ತೆ ಇಲ್ವಾ ಅಂತ ಹೇಳಿ ನೀವು. ಇದು ಒಂದು, ಇದ್ರ ಮೇಲೆ ಇನ್ನೂ ಬೇರೆ ಬೇರೆ ಕಂಡೀಷನ್ಸ್ ಅದೇ, ನಾವು ಅದು ಒಂದು ಹೇಳಕ್ಕೆ ಬರ್ತೇವೆ. ಇನ್ನೊಂದು ಬರೋದು ಅವ್ರದ್ದು ಬಂದು retirement benefit, retirement terminal benefit ಅಂತ ಹೇಳ್ತಾರೆ. ರಿಟೈರ್ಮೆಂಟ್ ಬೆನಿಫಿಟ್ ಆದರೆ ಎಲ್ಲರಿಗೂ ಕೊಡಬೇಕು, ಅವ್ರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು, ಗ್ರ್ಯಾಚ್ಯುಟಿ ಕೊಟ್ಟಿಲ್ಲ. So they are continuously working in your company, continuous ಆಗಿ ಮಾಡ್ತಾರೆ. ಕಾನೂನು ಏನು ಹೇಳುತ್ತೆ? ಸೊ ಅದರಿಂದ ಅವ್ರಿಗೆ ನೀವು ಗ್ರ್ಯಾಚ್ಯುಟಿಗಳು ಕೊಡಬೇಕಂತ ಕೇಳ್ತೀವಿ. ಸೊ ಗ್ರ್ಯಾಚ್ಯುಟಿಗೆ ಏನಿದೆ ಈಗ ಕರೆದು ಮಾತಾಡಿ. ಸೊ ಇದು ಮಾತುಕತೆಯಲ್ಲಿ ಇದು ಒಂದು ಅಂಡರ್ಸ್ಟ್ಯಾಂಡಿಂಗ್ ತಂದಿಲ್ಲ ಅವರು ಈಗ ಸ್ಟ್ರೈಕ್ ಮಾಡಿದ್ಮೇಲೆ. ಅದಕ್ಕೆ ಈಗ ಈ ಸಾಲಿಡಾರಿಟಿ ಕಮಿಟಿ ಅಂತ ಫಾರ್ಮ್ ಮಾಡಿದ ಮೇಲೆ ಅವರು ಬೇಡಿಕೆಗಳ ಬಂದು ಸಾಲಿಡಾರಿಟಿ ಕಮಿಟಿ ಹತ್ರ ಎಲ್ಲ ಹೇಳಿದ್ವಿ. ಸೊ we are discuss ಎಲ್ಲನೂ, ಈಗ ಎಲ್ಲ ಮುಖಂಡರೆಲ್ಲ ಇದ್ದಾರೆ, ಎಲ್ಲ ಕಂಪ್ಲೀಟ್ ಎಲ್ಲ ಇದ್ದಾರೆ. Not one time, two times we are discuss.
ತರೋವಾಗಿ ಡಿಸ್ಕಸ್ ಮಾಡಿ ಅವರು ಏನು ಬೇಡಿಕೆಗಳು ಕೇಳಿದ್ದಾರೆ, that is a very rightful thing. ಅದಕ್ಕೆ ಅವ್ರನ್ನ ಸಾಲಿಡರಿಟಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕಂತ ಹಲವಾರು ಈಗ ಆ್ಯಕ್ಷನ್ ಪ್ರೋಗ್ರಾಮ್ನ ವರ್ಕೌಟ್ ಮಾಡಿದ್ವಿ. ಅದ್ರ ಪ್ರಕಾರ ನಾವು ಏನು ಮಾಡ್ತೀವಿ, 29th of this month, Friday, we are plan to take a rally procession ನಾವು ಮಾಡೋದಂತ ತೀರ್ಮಾನ ಮಾಡಿದ್ವಿ. ಅದು ಸಾಯಂಕಾಲ 3 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿ ಮಾಡ್ತೀವಿ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಕ್ ಏನಿದೆ, ಸ್ಟ್ಯಾಚ್ಯೂ ಎಲ್ಲಿದೆ, ಅಲ್ಲಿ ಅವ್ರಿಗೆ ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಬಂದು ನಾವು ಎಲ್ಲಿ ಎಂಡ್ ಮಾಡೋದಂತ ಈಗ ನಾವು ಮಾತಾಡಿ ಸಾಯಂಕಾಲ ಮಾಡೋದಂತ ಒಂದು ತೀರ್ಮಾನ ಆಗಿದೆ. So that is one thing. Second ಬಂದು not 29th, 30th, sorry, 30 rally ಮಾಡೋದು.
ಸ್ಯಾಟರ್ಡೆ ಅಲ್ವಾ?
ಸ್ಯಾಟರ್ಡೆ 30. ಫ್ರೈಡೇ ಬಂದು 29, 29th BEML Non Permanent Workers Coordination Committee ಅವ್ರು ತೀರ್ಮಾನ ಮಾಡಿದ್ದಾರೆ. They will sit relay hunger strike 29th/11/2024, Friday. They will sit relay hunger strike continuously. ಅದು ಕಾರ್ಮಿಕರು ಮಾಡ್ತಾರೆ. ಅವರು ಬ್ಯಾಚ್ ಬ್ಯಾಚ್ ಆಗಿ ಕೂತ್ಕೊಳ್ತಾರೆ. 10 ಕಾರ್ಮಿಕರು ಇಲ್ಲ ಎಷ್ಟು ಕಾರ್ಮಿಕರಿಂದ ಅವರು ಹಂಗರ್ ಸ್ಟ್ರೈಕ್ ಕೂತ್ಕೊಳ್ಳುವಾಗ entire family of their contract workers will also participate in the dharna program. ಇದು ಒಂದು ಇದೆ. 30ಕ್ಕೆ ರ್ಯಾಲಿ ಇದೆ. ಕೊನೆಯಲ್ಲಿ ಇಷ್ಟೊಳಗೆ ಎಲ್ಲ ಇದೆಲ್ಲ ಆಗಲಿಲ್ಲ ಅಂದರೆ we will go for an complete hartal. On 4th December 2024 will go for an hartal ಅಂತ ಒಂದು ತೀರ್ಮಾನ ಆಗಿದೆ ಸರ್. ಇಷ್ಟಿದೆ. ಇದು ಮಧ್ಯದಲ್ಲಿ we are working out so many strategies, we are approaching so many authorities. ಎಲ್ಲರ ಕಡೆನೂ ಮಾತಾಡಿ ಯಾವಾಗಲೇ ಎಲ್ಲಿನ ಒಂದು ಮಾಡಬೇಕಂತ. ಸೊ ಈ ಮೂಲಕ ನಾವು also we humbly request to the management. ನಾನು ಯಾಕೆ ಹಂಬ್ಲಿ ಅಂತ ವರ್ಡ್ ಯೂಸ್ ಮಾಡ್ತಾರೆ ಅಂದರೆ, ಇವ್ರು ಯಾವಾಗಲೂ ಟಫ್ ಆಗಿರ್ತಾರೆ ಅಂತ. ಆ ಥರ ಎಲ್ಲ ಟ್ರೇಡ್ ಯೂನಿಯನ್ ಹತ್ರ ಇಲ್ಲ. ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನಾವೊಂದು ನೀವು ಕೊಟ್ಟರೆ ನಾವೊಂದು ಇದು ಮಾಡಿ. So that is the principle of the trade union bargain, collective bargaining ಅಂದರೆ ಗಿವ್ ಆ್ಯಂಡ್ ಟೇಕ್ ಪಾಲಿಸಿಯಿಂದ ಇದೆ. ಆ ಥರ we request the management, please see that you call the trade union leaders. ನಾವೆಲ್ಲ ಬಂದು ಕೂತ್ಕೊಳ್ತೀವಿ ಅಂತ ನಾವು ಎಲ್ಲಿನೂ ಹೇಳಿಲ್ಲ. You call the trade union leaders, you discuss with them, find a viable solution and bring an end to this impasse ಅಂತ ನಾವು ತೀರ್ಮಾನ ಮಾಡಿದ್ವಿ. ಇಷ್ಟು ನಿಮ್ಮ ಮಧ್ಯದಲ್ಲಿ ಹೇಳಿ ನಾನು I conclude my thing. If anything.
ಇದು ನಡೀತಾನೇ ಬರ್ತಾ ಇದೆ. ಇದರಲ್ಲಿ MLA ಹೋಗಿದ್ರು, MP ಹೋಗಿದ್ರು, ಕೇಂದ್ರ ಮಂತ್ರಿಗಳು ಸಹ ಬಂದು ಹೋದರು. ನಾವು ಸಂಘ ಸಂಸ್ಥೆಗಳೆಲ್ಲರೂ ಹೋಗಿ ಅಲ್ಲಿ ಅವರಿಗೆ ಸಪೋರ್ಟನ್ನು ಕೊಟ್ಟು ಬಂದ್ವಿ.
ಇಷ್ಟಾದ್ರೂ BML management ಇದುವರೆಗೂ ಅವರ ಬೇಡಿಕೆಗಳು ಏನಿದೆ, ನಾನ್ ಪರ್ಮನೆಂಟ್ ವರ್ಕರ್ಸ್ನ ಪರ್ಮನೆಂಟಾಗಿ ತಗೋಬೇಕು ಮತ್ತು ಅವ್ರ ವೇಜಸ್ಸು ತಗೊಳ್ಳದೇ ಇದ್ದರೂ ಸಹ ವೇಜಸ್ ಆದರೂ ರೈಸ್ ಮಾಡಬೇಕು ಅನ್ನೋ ಒಂದು ಬೇಡಿಕೆಗಳನ್ನು ಅವರು ಪರಿಗಣಿಸ್ದೀರ ಸುಮಾರು ಒಂದು 5-6 ಸಾವಿರ ನಾನ್ ಪರ್ಮನೆಂಟ್ ವರ್ಕರ್ಸ್ ಅಲ್ಲಿ ಮುಷ್ಕರ ಮಾಡ್ತಾಯಿದ್ರು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ದಿರ ದಿನ ದಿನ ಅದು ಕಾವೇರ್ತಾನೇ ಇದೆ. ಈ ಒಂದು ಕೆಜಿಎಫ್ ತಾಲೂಕಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸಹ, ಎಲ್ಲ ಲೀಡರ್ಸು ನಮ್ಮ ಲೀಡರ್ಸು ಸಹ ಅದಕ್ಕೆ ಸಹಕಾರವನ್ನು ಕೊಡೋದಕ್ಕೆ ಮುಂಚೆನೇ ಹೇಳಿದ್ದಾರೆ. ಅಲ್ಲಿ ಬಂದು ಎಲ್ಲಿ ಮುಷ್ಕರ ನಡೀತಾ ಇದೆ ಅಲ್ಲಿಗೆ. ಇಷ್ಟೆಲ್ಲ ಒಂದು ಮುಷ್ಕರ ನಡೀತಾ ಇದ್ದರೂ ಸಹ ಕಾರ್ಮಿಕರ ಮನೆಗಳಲ್ಲಿ ಊಟಗಳು ಸಹ ಸರಿಯಾಗಿ ಆಗ್ತಾ ಇಲ್ಲ. ಮಕ್ಕಳಿದ್ದಾರೆ, ಹೆಂಗಸರಿದ್ದಾರೆ, ಏಜ್ ಓಲ್ಡ್ ಪೀಪಲ್ಸ್ ಇದ್ದಾರೆ. ಇಷ್ಟೆಲ್ಲ ಆದರೂ ಸಹ ಈ ಮ್ಯಾನೇಜ್ಮೆಂಟು ಇವರ ಬೇಡಿಕೆಗಳನ್ನು ತೀರ್ಮಾನ ಮಾಡೋದಕ್ಕೆ ಅವರ ಒಂದು ಸ್ಪಂದಿಸದೇ ಇರೋದು ತುಂಬ ಅದನ್ನು ಖಂಡಿಸ್ತಾ ಇದ್ದೀವಿ. ಹೀಗಾಗಿ ನಮ್ಮ ಏನು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಏನಿದ್ದಾರೆ ಅವರು ಸಹ ಬಂದು ಹೋದರೂ ಸಹ ಇದುವರೆಗೂ ಈ ಬೇಡಿಕೆಗಳ ತೀರ್ಮಾನ ಮಾಡದಿರೋ ಕಾರಣದಿಂದ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಒಂದು ಲೋಕಲ್ ಲೀಡರ್ಸ್ ಎಲ್ಲರನ್ನೂ ಕರೆದು ಎರಡು ಸಲ ಒಂದು ಮೀಟಿಂಗ್ ಹಾಕಿ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಮುಂದಿನ ಒಂದು ಅವರ ಒಂದು ಗೌರ್ಮೆಂಟನ್ನು ಅಟೆನ್ಷನ್ ಇಲ್ಲಿ ಬರಬೇಕು. ಕೆಜಿಎಫ್ನಲ್ಲಿ ಏನು ನಡೀತಾ ಇದೆ ಅನ್ನೋ ಬಗ್ಗೆ ರಾಜ್ಯ ಮತ್ತು ಕೇಂದ್ರದಲ್ಲಿ ಅವರು ತಿಳ್ಕೋಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಲೀಡರ್ ಹೇಳಿದ ಹಾಗೆ ಉಪವಾಸ ಸತ್ಯಾಗ್ರಹವನ್ನು 29ನೇ ತಾರೀಕು ಅಲ್ಲಿ ಫೈಲೈಟ್ಸ್ ಹತ್ರನೇ ನಮ್ಮ ಪದಾಧಿಕಾರಿಗಳೆಲ್ಲ ಕೂತ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ 30ನೇ ತಾರೀಕು ಒಂದು ಪ್ರೊಸೆಷನ್ ಇದೆ, ಮೆರವಣಿಗೆ. ಕೆಜಿಎಫ್ನ ಎಲ್ಲ ಜನತೆಗೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ಮುಟ್ಟಬೇಕಿದು ಪ್ರೊಸೆಷನ್ ಇದೆ. ಅದು ರೂಪುರೇಷೆಗಳೆಲ್ಲ ಮಾಡ್ತಾ ಇದ್ದೇವೆ. ಮತ್ತು 4ನೇ ತಾರೀಕು ಕೆಜಿಎಫ್ನಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಿಂದ ಏನು ಸ್ಕೂಲ್ಸ್ ಇರ್ಬೋದು, ಕಾಲೇಜಸ್ ಇರ್ಬೋದು, ಕೋರ್ಟ್ ಇರ್ಬೋದು, ಮಾರ್ಕೆಟ್ ಅಸೋಸಿಯೇಷನ್ ಇರ್ಬೋದು, ಆಟೋ ಅಸೋಸಿಯೇಷನ್ ಇರ್ಬೋದು, ಬಸ್ ಅಸೋಸಿಯೇಷನ್ ಇರ್ಬೋದು, ಬೇರೆ ಯಾವುದೇ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಹಕಾರದಿಂದ ಕೆಜಿಎಫ್ ಜನತೆಯ ಹಿತದೃಷ್ಟಿಯಿಂದ ಮತ್ತು ಕಾರ್ಮಿಕರ ಹಿತದೃಷ್ಟಿಯಿಂದ ಸ್ವಯಂ ಪ್ರೇರಿತ ಬಂದ್. ಯಾರೂ ನೀನು ಆಟೋ ಓಡಿಸ್ಬೇಡ ಅಂತ ಯಾರು ಹೇಳೋಕ್ಕಾಗಲ್ಲ, ಬಸ್ ಓಡಿಸ್ಬೇಡ ಅಂತಲೂ ಹೇಳಲ್ಲ, ನೀನು ಕೋರ್ಟಲ್ಲಿ ಕೆಲಸ ಮಾಡು ಅಂತಲೂ ಹೇಳಲ್ಲ, ಮಾಡಬೇಡ ಅಂತ. ಸ್ವಯಂ ಪ್ರೇರಿತವಾಗಿ ಕಾರ್ಮಿಕರಿಗೆ ನಾವು ಬಂದನ್ನು ಮಾಡಿ ಕೆಜಿಎಫ್ನ ಅವರ ಒಂದು ಬೇಡಿಕೆಗಳು ಈಡೇರಿಸೋದಕ್ಕೋಸ್ಕರ ನಾವು ಅವರಿಗೆ ಸಹಕಾರ ಕೊಡಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಕೆಜಿಎಫ್ ವಕೀಲರ ಸಂಘ, ಕೆಜಿಎಫ್ ತಾಲೂಕು ಒಕ್ಕಲಿಗರ ಸಂಘ, ನವಕರ್ನಾಟಕ ರಕ್ಷಣಾ ವೇದಿಕೆ, ನಾವು ಎಲ್ಲ ರೀತಿಯಲ್ಲೂ ಇವರು ನಮ್ಮ ಕಾರ್ಮಿಕರ ಒಂದು ಏನು ಮುಷ್ಕರ ನಡೆಸ್ತಾ ಇದ್ದಾರೆ, ಮೆರವಣಿಗೆ ಆಗಲಿ, ಬೇರೆ ಬಂದಾಗ ಸ್ವಯಂ ಪ್ರೇರಿತ ಬಂದಾಗಲಿ ಎಲ್ಲದಕ್ಕೂ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ನಮ್ಮ ಸಂಘದ ಪರವಾಗಿ, ನಮ್ಮ ವಕೀಲರ ಸಂಘದ ಪರವಾಗಿ, ಒಕ್ಕಲಿಗರ ಸಂಘದ ಪರವಾಗಿ ಮತ್ತು ನವಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಪರವಾಗಿ ನಾವು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಮುಂದೆ ಇಟ್ಟಿದ್ದಾರೆ. ಇವಾಗ ನಡೀತಾ ಇದೆ, ಏನು ನಡೀತಾ ಇದೆ, ಏನು ನಾವು ಯಾಕೆ ಇದ್ದೀವಿ, ಏನಿದೆ ಎಲ್ಲ ಸ್ಪಷ್ಟವಾಗಿ ಅವರು ತಿಳಿಸಿದ್ದಾರೆ. ಇಲ್ಲಿ ಮುಂದೆ ಇರುವ ಮೂರೇ ಪ್ರಶ್ನೆ. ಇವತ್ತು 23ನೇ ದಿವಸ ಕೂಡ ಅವರು ಹೋರಾಟ ಮುಂದುವರಿಸ್ತಾ ಇದ್ದಾರೆ. The next course of action, ನಾವು ಮ್ಯಾನೇಜ್ಮೆಂಟು ನಮಗೆ ಸ್ಪಂದಿಸ್ತಾ ಇಲ್ಲ, ಮಾತುಕತೆ ಮಾಡ್ತಾ ಇಲ್ಲ. ಆದ್ದರಿಂದ we are changing the ನಮ್ಮ ಪ್ರೊಟೆಸ್ಟ್ ಡೈರೆಕ್ಷನ್ನ, ನಾವು ನಮ್ಮ ಸ್ಟ್ರಾಟಜಿನ ಚೇಂಜ್ ಮಾಡ್ತೀವಿ. ಅದಕ್ಕೆ ಕೆಜಿಎಫ್ ಸಾಲಿಡಾರಿಟಿ ಕಮಿಟಿ ಕೂಡ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ರಿಪಿಟೇಷನ್ ಇಲ್ಲ. ಸೊ ಇವತ್ತು ಯಾಕೆ 29ನೇ ತಾರೀಕು ಅವರು ರಿಲೇ ಹಂಗರ್ ಸ್ಟ್ರೈಕ್ ಹೋಗ್ತಾರೆ? ಇವಾಗ ಮ್ಯಾನೇಜ್ಮೆಂಟ್ ತಿಳ್ಕೊಂಡಿದೆ, ಮಧ್ಯಾಹ್ನ ಊಟ ಪ್ರಿಪೇರ್ ಆಗ್ತಾ ಇದೆ, ಅವರು ಊಟ ಮಾಡಿಕೊಂಡು ಎಲ್ಲಿ ಕೂತ್ಕೊಂಡಿದ್ದಾರಂತೆ. ನಾವು ಅವರು ಅದು ಮಾತ್ರ ಅಲ್ಲ, ನಾವು ಊಟ ಮಾಡದೇನೆ ನಾವು we are selecting the workers. ನಾವು ಇವತ್ತು ನಾವು ಊಟ ಮಾಡದೆ ನಮ್ಮ ಪ್ರಾಣ ಕೊಡೋದಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ they are changing the struggle strategy. ಅವರು ಇವತ್ತು ಹಂಗರ್ ಸ್ಟ್ರೈಕ್ಗೆ ಹೋಗ್ತಾ ಇದ್ದಾರೆ. That is one.
Indefinite.
Indefinite ಆಗಿ ಹೋಗ್ತಾ ಇದ್ದಾರೆ. Then that it is a caution to the management ಒಂದು. ನೆಕ್ಸ್ಟು ಇವರು ಇವಾಗ ನಾವು ಮೆರವಣಿಗೆ ಬೆಂಬಲವನ್ನು ತೋರಿಸ್ತೀವಿ ಅಂತ all political parties and others ಅನ್ನ ಕರೀತಾ ಇದ್ದಾರೆ. The reason behind that is, on behalf of CPI, I request the KGF MLA to participate in that rally because she is the representative of this KGF. The subject is employment ಕೇಳ್ತಾ ಇದ್ದಾರೆ ಅಂತಲ್ಲ, ನಮಗಿರುವ ಒಬ್ಬ ಕಾರ್ಖಾನೆಯಲ್ಲಿ ಇವಾಗ ನೀವು ರಿಕ್ರೂಟ್ಮೆಂಟ್ ಇದೆ, you are processing the recruitment. Recruitment ಇರುವಾಗ ಯಾಕೆ ಕನ್ನಡಿಗರಿಗೆ ಕೆಲಸ ಕೊಡ್ತಾ ಇಲ್ಲ?
Now we are intervention chief minister ಆಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಕನ್ನಡಿಗರಿಗೆ ಕೊಡಿ. You have passed a cabinet decision, ಕರ್ನಾಟಕದಲ್ಲಿ ಕನ್ನಡರಿಗೆ ಕೊಡಬೇಕಂತ ಒಂದು ಡಿಸಿಷನ್ನ ತಗೊಂಡಿದ್ದಾರೆ. ಆ ರೀತಿ ಬಂದಾಗ ಸ್ಥಳೀಯರಿಗೆ 60% ಕೊಡಬೇಕಂತ ಪಬ್ಲಿಕ್ ಸೆಕ್ಟರ್ ಪಾಲಿಸಿ ಇರುವಾಗ, why you are neglecting these KGF SC ST and the Kannadigas in Karnataka, Kolar district? Why you are fulfilling only in North Indian? This is the ಈ ಮಣ್ಣಿನ ಸಬ್ಜೆಕ್ಟ್. ಸೊ ಈ ಮಣ್ಣಿನ ಮಕ್ಕಳಿಗೆ ಕೆಲಸ ಬೇಕಾದರೆ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರ ಒಕ್ಕೂಟ ಹೋರಾಟ ಬೇಕಾಗಿದೆ. ಆ ಒಕ್ಕೂಟದ ಹೋರಾಟ, they are showing the solidarity, not only the family members, CPI also.
நீ அவரோ ராஜாவோ எத்தனை பேர் இங்கே இருக்கிறீங்களோ அத்தனை பேர் யார் அணுகி என்னன்னு கேட்டுக்கிறீங்க இது வரைக்கும்? நீங்கள் யாருக்கிட்ட கேட்டுக்கிறீங்க? இல்லை பந்த் பண்ணுறதோ, ஹர்த்தால் பண்ணுறதோ, இல்லை உண்ணாவிரதம் இருக்கிறதோ, இது வரைக்கும் நீங்கள் யார்கிட்ட கேட்டுக்கிறீங்க? யாருக்கு லெட்டர் கொடுத்துருக்கீங்க? எந்த பார்ட்டிக்காரருக்கு கொடுத்துருக்கீங்க? கோஆர்டினேஷன் கமிட்டி இல்லை, நான் கேட்குறது வந்து ஒர்க்கர்ஸ்.